ಕೃಷ್ಣಾನಗರಿಯಲ್ಲಿರುವ ಶ್ರೀಕೃಷ್ಣ ಮಠದಲ್ಲಿ ರಥೋತ್ಸವ ಸಂಭ್ರಮ ದಿನಂಪ್ರತಿ ನಡೆಯುತ್ತೆ. ಆದರೆ ಮಕರ ಸಂಕ್ರಾಂತಿಯ ಮುಂಚಿತವಾಗಿ ಇದೀಗ ಸನ್ನಿಧಾನದಲ್ಲಿ ಸಪ್ತೋತ್ಸವ ನಡೆಯುತ್ತಿದ್ದು ಸಂಭ್ರಮ ದುಪ್ಪಟ್ಟಾಗಿದೆ. ಸನ್ನಿಧಾನಕ್ಕೆ ಭಕ್ತಾದಿಗಳ ದಂಡೆ ಹರಿದು ಬರ್ತಾ ಇದೆ.
ಅಲಂಕಾರಗೊಂಡ ಮೂರು ತೇರುಗಳು, ಜನರಿಂದ ತುಂಬಿ ತುಳುಕಿದ ಶ್ರೀಕೃಷ್ಣನ ರಥಬೀದಿ, ಪಲ್ಲಕ್ಕಿಯಲ್ಲಿ ಶ್ರೀಕೃಷ್ಣನ ಭವ್ಯ ಮೂರ್ತಿ, ಮಧ್ವ ಸರೋವರದಲ್ಲಿ ಅಲಂಕೃತವಾಗಿರುವ ತೆಪ್ಪಗಳು, ಇವೆಲ್ಲವನ್ನ ನೋಡಲು ಎರಡು ಕಣ್ಣುಗಳು ಸಾಲದು. ಕೃಷ್ಣಾನಗರಿ Udupi ಯಲ್ಲಿ ಕಳೆಗಟ್ಟಿದೆ ಸಪ್ತೋತ್ಸವದ ಸಂಭ್ರಮ. ಮಕರ ಸಂಕ್ರಮಣದ ಪವಿತ್ರ ದಿನದಂದು ಎಂಟು ಶತಮಾನಗಳ ಹಿಂದೆ ಜಗದ್ಗುರು ಶ್ರೀಮನ್ಮಧ್ವಾಚಾರ್ಯರು ದ್ವಾರಕೆಯಿಂದ ಬಂದ ಶ್ರೀಕೃಷ್ಣನನ್ನ ಭಕ್ತರಿಗಾಗಿ Udupi ಯಲ್ಲಿ ಪ್ರತಿಷ್ಠಾಪಿಸಿದ್ರು. ಮಧ್ವ ಸರೋವರದಲ್ಲಿ ದೀಪಾಲಂಕಾರದಿಂದ ಅಲಂಕೃತಗೊಂಡ ತೆಪ್ಪದಲ್ಲಿ ಪುತ್ತಿಗೆ ಶ್ರೀ ಸುಗುಣೇಂದ್ರ ಸ್ವಾಮೀಜಿಗಳು ಶ್ರೀಕೃಷ್ಣನನ್ನ ಕುಳ್ಳಿರಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಧ್ವ ಸರೋವರದಲ್ಲಿ ಮೂರು ಸುತ್ತು ಸುತ್ತಿರಿಸಿ ತೆಪ್ಪೋತ್ಸವ ನಡೆಸಿದ್ರು. ಜನವರಿ ಒಂಬತ್ತರಿಂದ ಆರಂಭವಾಗುವ ಸಪ್ತೋತ್ಸವ ಜನವರಿ ಹದಿನಾಲ್ಕರ ತನಕ ನಡೆಯಲಿದೆ. ಜನವರಿ ಹದಿನೈದರಂದು ಬೆಳಗ್ಗೆ ಚೂರ್ಣೋತ್ಸವ ಅಥವಾ ಹಗಲು ಉತ್ಸವ ನಡೆಯುತ್ತೆ. ಗುರುವಾರ ದಿನಾಂಕ ಒಂಬತ್ತರಿಂದ ಆರಂಭವಾಗಿ ದಿನಂಪ್ರತಿ ನಡೆಯುವ ಸಪ್ತೋತ್ಸವದಲ್ಲಿ ತೇರುಗಳನ್ನು ಎಳೆಯಲು ಹಲವಾರು ಭಕ್ತರು ಮಾತ್ರ ಪಾಲ್ಗೊಳ್ಳದೆ ಅಷ್ಟಮಠಗಳ ಯತಿಗಳು ಕೂಡ ಪಾಲ್ಗೊಳ್ತಾರೆ. ಅದರಲ್ಲೂ ವಿದ್ಯುತ್ ದೀಪಾಲಂಕಾರದಿಂದ ಅಲಂಕೃತಗೊಂಡ ತೇರುಗಳಲ್ಲಿ ಅನಂತೇಶ್ವರ, ಚಂದ್ರಮೌಳೀಶ್ವರ ಸೇರಿದಂತೆ ಶ್ರೀಕೃಷ್ಣನನ್ನ ಗರ್ಭಗುಡಿಯಿಂದ ಭವ್ಯ ಪಲ್ಲಕ್ಕಿಯ ಮೂಲಕ ತಂದು ಕುಳ್ಳಿರಿಸಿ ರಥಬೀದಿಯಲ್ಲಿ ರಥೋತ್ಸವ ನಡೆಸಿದ್ರು.
Udupi ಯಲ್ಲಿ ಸಪ್ತೋತ್ಸವದ ವೈಭವ ಪ್ರಾರಂಭವಾಗಿದೆ. ಪೂಜ್ಯ ಪುತ್ತಿಗೆ ಶ್ರೀಪಾದರ ಚತುರ್ಥ ಪರ್ಯಾಯ, ವಿಶ್ವಗೀತಾ ಪರ್ಯಾಯ ಸಪ್ತೋ ಇಂತಹ ಸಂದರ್ಭದಲ್ಲಿ ಸಪ್ತೋತ್ಸವ ಎಂಬುದು ಬಹಳ ವೈಶಿಷ್ಟ್ಯಪೂರ್ಣವಾದದ್ದು. Udupi ಯ ವಾರ್ಷಿಕ ಉತ್ಸವ ಅಂತ ಹೇಳಿ ಪ್ರಖ್ಯಾತವಾದದ್ದು. ಇಂತಹ ಸಪ್ತೋತ್ಸವ ಏಳು ದಿನಗಳ ಕಾಲ ನಡೀತದೆ.
ಕೊನೆಯ ದಿವಸ ಮಕರ ಸಂಕ್ರಮಣದಂದು ಮೂರು ರಥಗಳಿಂದ ವೈಭವವನ್ನು ಕೂಡ ಜನರು, ಭಕ್ತ ಜನರು ನೋಡ್ತಾರೆ. ಮರುದಿವಸ ಚೂರ್ಣೋತ್ಸವ ಅಂತೇಳಿ ಬೆಳಿಗ್ಗೆ ತೇರನ್ನು ಎಳೆತಕ್ಕಂಥ, ಬ್ರಹ್ಮರಥವನ್ನು ಎಳ್ತಕ್ಕಂಥ ಒಂದು ವಿಶಿಷ್ಟ ಸಂಪ್ರದಾಯ, ಮತ್ತು ಅವಭೃತ ಸ್ನಾನ ಮತ್ತು ಮಹಾ ಅನ್ನ ಸಂತರ್ಪಣೆ ಕೂಡ ನಡೀಲಿಕ್ಕಿದೆ. ಹೀಗೆ ಸಪ್ತೋತ್ಸವ ಇವ ಇಂದಿನಿಂದ ಪ್ರಾರಂಭವಾಗಿ ಹದಿನೈದನೇ ತಾರೀಕಿನ ತನಕ ಏಳು ದಿನಗಳ ಕಾಲ ವಿಜೃಂಭಣೆಯಿಂದ Udupi ಶ್ರೀಕೃಷ್ಣನಿಗೆ, ಉತ್ಸವ ಪ್ರಿಯನಾಗಿರ್ತಕ್ಕಂತಹ ಶ್ರೀಕೃಷ್ಣ ಅವನಿಗೆ ಈ ಒಂದು ಉತ್ಸವ, ವಾರ್ಷಿಕ ಉತ್ಸವ ವಸ್ತು ನಡೀತಾ ಇದೆ. ವಸ್ತುಶಃ ಇದು ಕೃಷ್ಣನ ಪ್ರತಿಷ್ಠೆ ನಡೆದಂತಹ ಸಂದರ್ಭ ಎಂಟುನೂರು ವರ್ಷಗಳ ಹಿಂದೆ ಆ ಮಕರ ಸಂಕ್ರಮಣದ ಶುಭ ಸಂದರ್ಭದಲ್ಲಿ ಈ ಪ್ರತಿಷ್ಠೆ ನಡೆದಿರುವುದು. ಅಂತಹ ಸಂದರ್ಭದಲ್ಲಿ ಈ ಉತ್ಸವವನ್ನು ಕೂಡ ಅನೇಕ ಮಹಾಯತಿಗಳು ನಡೆಸಿಕೊಂಡು ಆ ಪದ್ಧತಿಯನ್ನು ಮಾಡಿದ್ದಾರೆ. ವಾದಿರಾಜ ಸ್ವಾಮಿಗಳು ಮುಂತಾದ ಮಹಾಸ್ವಾಮಿಗಳು ಇಲ್ಲಿ ಇಂಥ ಪದ್ಧತಿಗಳನ್ನು ಮಾಡಿದ್ದಾರೆ. ಹಾಗಾಗಿ ಇದೊಂದು ವಾರ್ಷಿಕ ಉತ್ಸವ. ಇದರಲ್ಲಿ ವೈಭವದಿಂದ ಎಲ್ಲ Udupi ಯ ಜನತೆ ಹಾಗೂ ಊರ ಪರ ಊರಿನ ಜನತೆ, ವಿದೇಶದಿಂದ ಕೂಡ ಜನಗಳು ಬಂದು ಭಾಗವಹಿಸ್ತಿದ್ದಾರೆ. ಬಹಳ ಸಂಭ್ರಮದ ವಿಷಯ. ಇಂಥ ಎಲ್ಲ ಉತ್ಸವದಲ್ಲಿ ನೀವೆಲ್ಲರೂ ಕೂಡ ಭಾಗಿಗಳಾಗಿ ಶ್ರೀಕೃಷ್ಣ ಮುಖ್ಯ ಪ್ರಾಣರ ಪರಮ ಅನುಗ್ರಹಕ್ಕೆ ಪಾತ್ರರಾಗಬೇಕಂತೇಳಿ ವಿನಂತಿಸ್ತೇನೆ.
ರಥಬೀದಿ ಕೂಡ ವಿದ್ಯುತ್ ದೀಪಾಲಂಕಾರದಿಂದ ಅಲಂಕೃತಗೊಂಡಿದ್ದು, ಅನೇಕ ಜನರು ಸಹ ಈ ಉತ್ಸವದಲ್ಲಿ ಪಾಲ್ಗೊಂಡು ಶ್ರೀಕೃಷ್ಣ ವೈಭವವನ್ನ ನೋಡಿ ಕಣ್ತುಂಬಿಸಿಕೊಂಡರು. ಈ ಸಂದರ್ಭದಲ್ಲಿ ವಿಧ ವಿಧವಾದ ಪೂಜೆಗಳು ಶ್ರೀಕೃಷ್ಣನಿಗೆ ಸಲ್ಲಿಕೆಯಾಗಿದ್ದು ಮಾತ್ರವಲ್ಲ, ರಥಬೀದಿಯ ಸುತ್ತ ಹಣತೆಯ ದೀಪಗಳ ಅಲಂಕಾರ, ಬಣ್ಣ ಬಣ್ಣದ ಪಟಾಕಿಗಳು ಕೂಡ ಸಿಡಿಸಿದ್ದು ಸಪ್ತೋತ್ಸವಕ್ಕೆ ಇನ್ನಷ್ಟು ಮೆರುಗನ್ನ ಹೆಚ್ಚಿಸಿತು. ಹೀಗೆ ಶ್ರೀಕೃಷ್ಣ ಮಠದಲ್ಲಿ ಏಳು ದಿನಗಳ ಕಾಲ ಇದೇ ರೀತಿ ಸಪ್ತೋತ್ಸವ ನಡೆಯಲಿದೆ. ಈ ಸಪ್ತೋತ್ಸವನ್ನ ನೋಡಲು ನಾನಾ ಊರುಗಳಿಂದ ಜನರು ಆಗಮಿಸಿ ತೇರುಗಳನ್ನು ಎಳೆದು ಸಪ್ತೋತ್ಸವ ನೋಡಿ ಶ್ರೀಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. Aditya Aithal, Udupi, Daijiworld news.